ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅವರು ಒಳ್ಳೆಯವರ ಕೆಟ್ಟವರ ಎಲ್ಲ ವಿಚಾರಗಳನ್ನು ನಿಮಗೆ ನಿಮ್ಮ ಇದರಲ್ಲಿ ರೆಕಾರ್ಡಿಂಗ್ ಇರಬೇಕು, ಸಿ ಸಿ ಟಿವಿಯಲ್ಲಿ ಇರಬೇಕಾಗುತ್ತೆ. ಡಿವೈಎಸ್ಪಿ ಅಥವಾ ಎಸ್ ಪಿ ಅವರು ಅದನ್ನು ಬಂದು ಪರಿಶೀಲನೆ ಮಾಡಿ ಏನಾದರೂ ತಪ್ಪುಗಳು ಕಂಡು ಬಂದರೆ ನಿಮ್ಮ ಮೇಲೆ ಕ್ರಮ ವಹಿಸಲಿಕ್ಕೆ ಅವಕಾಶಗಳಿದೆ, ಅಂಗಡಿ ಮುಗ್ಗಟ್ಟುಗಳ ಮೇಲೆ ಕ್ರಮ ವಹಿಸಲಿಕ್ಕೆ ಅವಕಾಶ ಇದೆ. ಅದಕ್ಕೆ ನಾನು ನಮ್ಮ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ದೀನಿ, ನಿಮಗೆ ಎಲ್ಲರಿಗೂ ಅದ್ರ ಬಗ್ಗೆ ನೋಟಿಸ್ಗಳನ್ನು ಕೊಡಿ ಅಂತ ಹೇಳಿ. ಏನು ಕರ್ನಾಟಕ ರಾಜ್ಯ ಸರ್ಕಾರ ಈಗಾಗಲೇ ಕರ್ನಾಟಕ ನಾಗರಿಕ ಸುರಕ್ಷಾ ಕಾಯ್ದೆ ಅಂತೇಳಿ ಕಾಯ್ದೆಯನ್ನು ಜಾರಿಗೊಳಿಸಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಚಾಲ್ತಿಯಲ್ಲಿದೆ. ಈ ಕಾಯ್ದೆ ಅಡಿಯಲ್ಲಿ ನಾವು ಅಂಗಡಿ ಮುಗ್ಗಟ್ಟುಗಳನ್ನು ಕಂಪೈಲ್ ಮಾಡ್ಬೋದು, ಪೊಲೀಸರಿಗೆ ಅಧಿಕಾರ ಇದೆ. ನೀವು ನಾಗರಿಕರ ಸುರಕ್ಷ ಸುರಕ್ಷತೆಗೋಸ್ಕರ ಕೆಲವು ಸುರಕ್ಷಾ ಕ್ರಮಗಳನ್ನು ಅಳವಡಿಸ್ಕೋಬೇಕಾಗುತ್ತೆ. ಮೊದಲನೇದಾಗಿ C C T V footage. ನಿಮ್ಮ ಅಂಗಡಿ ಮುಗ್ಗಟ್ಟುಗಳಲ್ಲಿ ಕೇವಲ ಈಗ ನಾವು ನೋಡ್ತಾ ಇದ್ದೇವೆ, ಕ್ಯಾಶ್ ಬಾಕ್ಸ್ ಕವರ್ ಆಗೋಂಥದ್ದು ಮಾತ್ರ ಕ್ಯಾಮ್ರಾಗಳನ್ನ ಇಟ್ಕೊಂಡಿರ್ತೀರಿ. ನಾಗರಿಕರು ಬರೋದು ಹೋಗೋದು ಈ ರೀತಿಯಾದಂಥದ್ದಕ್ಕೆ ಕ್ಯಾಮ್ರಾಗಳು ಇರೋದಿಲ್ಲ. ಹಾಗಾಗಿ ನಿಮ್ಮಲ್ಲಿ ಕೋರಿಕೆ ಏನಂತ ಹೇಳಿದ್ರೆ, ಅಂಗಡಿ ಮುಗ್ಗಟ್ಟುಗಳಿಗೆ ಬರ್ತಕ್ಕಂಥ ಎಲ್ಲ ವಾಹನಗಳಿರ್ಬೋದು, ಸಾರ್ವಜನಿಕರಿರ್ಬೋದು, ಅವರು ಕೂಡ ಅದರಲ್ಲಿ ರೆಕಾರ್ಡ್ ಆಗೋ ರೀತಿಯಲ್ಲಿ ಕ್ಯಾಮ್ರಾಗಳನ್ನು ಅಳವಡಿಸ್ಕೋಬೇಕಾಗುತ್ತೆ. ಅಂದ್ರೆ ಕನಿಷ್ಠ ಮೂರು ಅಥವಾ ನಾಲ್ಕು ಕ್ಯಾಮ್ರಾಗಳನ್ನು ಹಾಕೋಬೇಕಾಗುತ್ತೆ. ಮತ್ತು ಏನು ಸ್ಟೋರೇಜ್ ಇದೆ ನಿಮ್ಮ ಡಿ we are ಅಲ್ಲಿ ಕನಿಷ್ಠ ಮೂವತ್ತು ದಿನಗಳ ಸ್ಟೋರೇಜು ಇರಬೇಕು. ನಾವು ಕೇಳಿದಾಗ ನಿಮ್ಮಲ್ಲಿ ಕ್ಯಾಮ್ರಾಗಳಲ್ಲಿ ಏನಾಗಿದೆ, ಯಾವುದೋ ಒಂದು ಅಪರಾಧ ಆಗಿದೆ ಅಥವಾ ಅಪಘಾತ ಆಗಿದೆ ನಿಮ್ಮ ಕಚೇ ಅಂಗಡಿ ಮುಂದೆ, ಅಂಗಡಿ ಮುಗ್ಗಟ್ಟುಗಳ ಮುಂದೆ ಅಂತ ಹೇಳಿದಾಗ ಅದನ್ನ ಪರಿಶೀಲನೆಗೋಸ್ಕರ ನಾವು ಕೇಳಿದಾಗ ಅದು ಕನಿಷ್ಠ ಒಂದು ಮೂವತ್ತು ದಿವಸಗಳದ್ದು ರೆಕಾರ್ಡಿಂಗ್ ತಮ್ಮಲ್ಲಿ ಇರಬೇಕು. ಈ ಕಾಯ್ದೆ ಒಳಗಡೆ ಸ್ಪಷ್ಟವಾಗಿ ಹೇಳ್ತಾರೆ.
ಸೊ ಇದನ್ನ ಮಾಡೋದ್ರಿಂದ ನೀವು ಪೊಲೀಸರಿಗೆ ಸಹಕಾರವನ್ನು ಕೊಟ್ಟಾಗುತ್ತೆ ಕೊಟ್ಟಂಗಾಗುತ್ತೆ. ನೀವು ಕೂಡ ಪೊ- ಆ, ಏನು ಸ ಪೊಲೀಸರಿಗೆ ಮತ್ತು ಸರ್ಕಾರಕ್ಕೆ ಕೈ ಜೋಡಿಸ್ದಂಗಾಗುತ್ತೆ. ಅಪರಾಧಗಳನ್ನ, ಅಪಘಾತಗಳನ್ನ ತಡೆಗಟ್ಟೋ ನಿಟ್ಟಿನಲ್ಲಿ ಕೈ ಜೋಡಿಸ್ದಂಗೆ ಆಗುತ್ತೆ. ಅದಲ್ಲದೆ ನಾನು ಈಗಾಗಲೇ ನಮ್ಮ ಇವು ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ, ನೋಟಿಸ್ಗಳನ್ನು ಕೂಡ ನಿಮಗೆ ಕೊಡ್ಲಿಕ್ಕೆ ಹೇಳಿದ್ದೀನಿ. ಈ ಸಿ ಸಿ ಕ್ಯಾಮ್ರಾಗಳನ್ನು ಹಾಕ್ಸ್ದೇ ಇದ್ದರೆ ತಮ್ಮನ್ನ ಕಂಪೈಲ್ ಮಾಡ್ಬೋದು, ಹಾಕ್ಸ್ಲಿಕ್ಕೆ ಕಂಪೈಲ್ ಮಾಡ್ಬೋದು. ಅಥವಾ ನೀವು ಡಿ ವಿ ಫುಟೇಜ್ಗಳನ್ನು ಕೊಡೋದಕ್ಕೆ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ನಾವು ಕಾಯ್ದೆ ಅಡಿಯಲ್ಲಿ ನಿಮಗೆ ಐದು ಸಾವಿರ ರೂಪಾಯಿ ದಂಡ ವಿಧಿಸುವಂಥದ್ದು ಕ್ರಮಗಳನ್ನು ತೆಗೆದುಕೊಳ್ಳೋಕೆ ಅವಕಾಶ ಇದೆ. ಮೊದಲನೇ ಸರಿ ತಪ್ಪು ಮಾಡಿದಾಗ ಐದು ಸಾವಿರ, ಎರಡನೇ ಸರಿ ತಪ್ಪು ಮಾಡಿದ್ರೆ ಹತ್ತು ಸಾವಿರ ದಂಡಗಳ ದಂಡವನ್ನು ವಿಧಿಸಲಿಕ್ಕೆ ಕೂಡ ಕಾ- ಕಾಯ್ದೆ ಒಳಗಡೆ ಅವಕಾಶ ಇದೆ. ಅದಕ್ಕೋಸ್ಕರ ತಮ್ಮಲ್ಲಿ ಮನವಿ ಮಾಡ್ತೀವಿ, ಅಪಘಾತಗಳನ್ನ, ಅಪರಾಧಗಳನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಮತ್ತು ಆರೋಪಿಗಳನ್ನ ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ನೀವು ಪೊಲೀಸರೊಂದಿಗೆ ಕೈ ಜೋಡಿಸ್ಬೇಕು. ಈ ಕಾಯ್ದೆ ಒಳಗಡೆ ಅದು ಅವಶ್ಯಕತೆ ಇದೆ ಅಂತೇಳಿ ತಮ್ಮೆಲ್ಲರಲ್ಲಿ ಕೂಡ ನಾನು ಈಗ ಮನವಿ ಮಾಡಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ತಮ್ಮದೇ ಏನಾದರೂ ಇದ್ರೆ ಹೇಳಿ ತಿಳಿಸಿ.
ನಿಮ್ದೇನು ಶಾಪ್ ಸರ್?
ದೊರೆ ದೊರೆ ಝೋನ್ ಇದೆಯಲ್ಲ.
ಹಾಂ ಹಾಂ
ಮೊಬೈಲ್ ಮೊಬೈಲ್
ಅದೇ
ನಿಮ್ದು
ಒಂದು ಬಾಡಿಗೆ ಕೊಟ್ಟಿದ್ದೀನಿ ಕ್ಯಾಮ್ರಾ ಅಂಗಡಿ ಇದೆ.
ನೀವು ಮಾಲೀಕರಾದ್ರೂ ಹಾಕ್ಸ್ಬೋದು, ಇಲ್ಲ ಬ- ಬಾಡಿಗೆಯವರಾದ್ರೂ
ಇಲ್ಲ,
ಅವರಾದ್ರೂ ಯಾರಾದರೂ ಒಬ್ರು ಹಾಕ್ಸ್ಲೇಬೇಕು.
ಹಾಕ್ಸ್ಬೇಕಾಗುತ್ತೆ, ನೀವು ಮಾಲೀಕರಾದ್ರೂ ಹಾಕ್ಸ್ಬೇಕಾಗುತ್ತೆ.
ಬಾಡಿಗೆದಾರ ಕೈಲಿ ನಾವು
ಹಾ,
ಹಾಂ, ಏನು ಮಾಡಿಸ್ಬೋದು?
ವ್ಯವಸ್ಥೆ ಮಾಡಿ ಮಾಡಿದೆ ಸರ್.
ಮಾಡಿ ವ್ಯವಸ್ಥೆ ಮಾಡ್ಕೊಡ್ಬೇಕು.